ಇಲ್ಲಿ ದೇವಸ್ಥಾನ ತುಂಬಾ ಚೆನ್ನಾಗಿದೆ. ನಮ್ಮ ಮನೆ ದೇವರಿದು. ಮತ್ತೆ ಪವಾಡಗಳೆಲ್ಲ ತುಂಬಾ ಚೆನ್ನಾಗಿ ನಡೀತಾ ಇದೆ. ಮತ್ತೆ ತುಂಬಾ ಒಳ್ಳೆ ಚೆನ್ನಾಗಿದೆ ದೇವಸ್ಥಾನ. ಅಲಂಕಾರ ಎಲ್ಲ ತುಂಬಾ ಚೆನ್ನಾಗಿದೆ. ಪವಾಡಗಳು ತುಂಬಾ ಚೆನ್ನಾಗಿ ನಡೆಯುತ್ತೆ. ನಾನು ಎರಡು ವರ್ಷದಿಂದ ಬರ್ತಾ ಇದ್ದೀನಿ. ದೊಡ್ಡಮ್ಮ ತಾಯಿ, ಚಿಕ್ಕಮ್ಮ ತಾಯಿ ನಮ್ಮ ಮನೆ ದೇವರಿದು. ತುಂಬಾ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ.
ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಶ್ರೀ ದೊಡ್ಡಮ್ಮ ಚಿಕ್ಕಮ್ಮ ಲಕ್ಷ್ಮೀದೇವಿ ಹಿರ್ಮಂಡ್ಯ ಧನಲಕ್ಷ್ಮಿ ಹಿರ್ಮಂಡಿ ಕಾಳಿಕಾದೇವಿ ಕೃಪೆಯಿಂದ ನಾವು ಇಲ್ಲಿ ಹದಿನೆಂಟು ವರ್ಷ ಹದಿನೆಂಟು ವರ್ಷದಿಂದ ಬರ್ತಾ ಇದೀವಿ. ನಾವು ಅನ್ಕೊಂಡಿದ್ದೆಲ್ಲ ಕೆಲಸ ಕೈಗೂಡೈತೆ. ನಮ್ ನಮ್ಗೆ ಏನ್ ಅನ್ಕೊಂಡಿದೀನಿ ಅದನ್ನೆಲ್ಲ ಆಗೈತೆ. ನಾನು ಏನ್ ಕೇಳ್ಕೊಂಡ ಅದೆಲ್ಲ ಆಗೈತೆ. ನನ್ ಮಗ್ಳಿಗ್ ಗಂಡ ಹುಡುಕ್ತಿದ್ರು, ಗಂಡ ಅಮ್ಮನೇ ಹುಡುಕಿ ಅಮ್ಮನೇ ನಿಂತ್ಕೊಂಡು ನಮ್ ನಿಲ್ಸಿ ಅವಳು ಜೀವನನು ಸರಿ ಮಾಡ್ಕೊಟ್ಟೈತೆ. ನನ್ ಮಗನ್ಗೂ ಇವಾಗ ಹುಡ್ಕೊಡ್ತೀನಿ, ನಮ್ಮನ್ಗೂ ನಮ್ಮ ಮಗನ್ಗೂ ಹುಡ್ಕೊಡುತ್ತೆ. ನಮ್ ನನ್ ತುಂಬಾ ಕಷ್ಟ ಐತೆ, ಆ ಕಷ್ಟ ಯಾರಿಗೂ ಹೇಳ್ಕೊಳಕ್ ಆಗಲ್ಲ. ಇಲ್ಲಿಗ್ ಬಂದ್ಮೇಲೆ ಅಮ್ಮ ನನ್ನ ಹೆತ್ತ ತಾಯಿಗಿನ್ನ ನನಗೆ ಚೆನ್ನಾಗ್ ನೋಡ್ಕೊಂಡವ್ರೆ. ಅವ್ರನ್ನ ನನ್ ಸಾಯೋವರೆಗೂ ಮರೆಯಲ್ಲ. ಎಲ್ಲಾರುನು ಈ ತರ ಅಮ್ಮನ್ ತವ ಬಂದು ಕೇಳ್ಕೊಂಡ್ರೆ ಯಾವ್ದೇನೇನ್ ಪ್ರಾಬ್ಲಮ್ ಇದೆ ಅದೆಲ್ಲ ಮಾಡ್ಕೊಡ್ತಾರೆ. ನೀವು ಬಂದು ಕೇಳ್ಕೊಳ್ರಿ, ನಿಮ್ಗೂ ಕಷ್ಟ ಎಲ್ಲ ಸುಖವಾಗಿ ನಡ್ಸ್ಕೊಡು ನಡ್ಸ್ಕೊಡುತ್ತೆ ಅಮ್ಮ. ಅದ್ ಎತ್ ಎತ್ತದ್ ಯಾರಿಗೂ ಸಿಕ್ಕೋದಿಲ್ಲ ಇಂಥ ತಾಯಿ. ಐದು ಜನ ಅಮ್ಮಂದಿರನು ನಮ್ಗೆ ಎಲ್ಲ ಮಾಡ್ಕೊಟ್ಟೈತೆ. ನೀವು ಬಂದು ಕೇಳ್ಕೊಂಡು ಚೆನ್ನಾಗಿರ್ರಿ.